ಹೇ ನಮಸ್ಕಾರ ದೇವರು, ಬರ್ರಿ ಇವತ್ತು 8ನೇ ದಿನದ ಪಾದಯಾತ್ರೆ ಶುರು ಮಾಡೀವಿ ನೋಡ್ರಿ.
బాలుడు కాదమ్మో బలవంతుడు యేసు, పసివాడు కాదమ్మో పరమాత్ముడు క్రీస్తు.
బాలుడు కాదమ్మో బలవంతుడు యేసు, పసివాడు కాదమ్మో పరమాత్ముడు క్రీస్తు.
పరమును విడచి పాకలో పుట్టిన పాపుల రక్షకుడు మన యేసయ్యా.
ದೇವರು ಎಲ್ಲರಿಗೂ ಮಧ್ಯಾಹ್ನದ ಊಟ ಕೊಟ್ಟಿವಿ ನೋಡ್ರಿಪ್ಪ. ಎಲ್ರಿಗೂ ಊಟ ಕೊಟ್ಟು ನಾವು ಕೂಡ ಊಟ ಮಾಡಿದ್ದೀವಿ ನೋಡ್ರಿ. ಊಟ ಮಾಡಿ ನಮ್ಮ ಪಾದಯಾತ್ರೆನ ಮುಂದುವರ್ಸಿದ್ವಿ ನೋಡ್ರಿಪ್ಪ. ಹಾಗೆ ಊಟ ಆದಮೇಲೆ ಒಂದು ಕಪ್ ಟೀ ಕುಡಿದು ಎಲ್ಲರೂ ಸ್ವಲ್ಪ ವಿಶ್ರಾಂತಿ ತೊಗೊಂಡಿವಿ ನೋಡ್ರಪ್ಪ. ಮತ್ತು ನೈಟ್ ಒಂದು ಕಪ್ ಟೀ ತೊಗೊಂಡ್ರು ನೋಡ್ರಪ್ಪ ಎಲ್ಲರೂ. ನಾವು ರಾತ್ರಿ ಉಳಿದುಕೊಂತ ಜಾಗ ಜೋಪುಡ್ ಬಂಗ್ಲಾ ಬಂತು ನೋಡ್ರಿಪ್ಪ. ಅಲ್ಲಿ ನಮ್ಮ ತಾಯಂದ್ರು ಎಲ್ಲರೂ ಅಡಿಗೆ ಮಾಡ್ತಾಯಿದ್ರು ನೋಡ್ರಿಪ್ಪ. ಹಾಗೆ ಎಲ್ರಿಗೂ ಊಟ ಕುಂದಿರ್ಸಿ ಊಟ ಕೊಟ್ಟಿವಿ ನೋಡ್ರಿ. ಇವ್ರು ನೋಡ್ರಿಪ್ಪ, ಇವರು ಶ್ರೀಶೈಲಕ್ಕೆ ಹೋಗುವಂಥ ಭಕ್ತಾದಿಗಳು ಯಾವಾಗಲೇ ಬರಲಿ ಅವ್ರಿಗೆ ಅನ್ನ ಪ್ರಸಾದ ಇರುತ್ತೆ ನೋಡ್ರಿಪ್ಪ. ಇವರು ಜೋಪುಡ್ ಬಂಗ್ಲದಲ್ಲಿ ಇವರಿಗೆ ನಮ್ಮ ಸ್ವಾಮಿಗಳು ಸನ್ಮಾನ ಮಾಡಿದ್ರು ನೋಡ್ರಿಪ್ಪ. ಹಾಗೆ ನಮ್ಮ ಸ್ವಾಮಿಗಳಿಗೂ ಕೂಡ ಭಕ್ತಾದಿಗಳು ಸನ್ಮಾನ ಮಾಡಿದ್ರು ನೋಡ್ರಿಪ್ಪ. ಹಾಗೆ ನಮ್ಮ ಬಸವ ಶಾಸ್ತ್ರಿ ಸ್ವಾಮಿಗಳಿಗೂ ಕೂಡ ಸನ್ಮಾನ ಮಾಡಿದ್ರು ನೋಡ್ರಿ.
ಹಾಗೆ ಎಲ್ಲರಿಗೂ ಊಟ ಕೊಟ್ಟದಾದ್ಮೇಲೆ ನಾವು ಕೂಡ ಊಟ ಮಾಡಿ ಗೇಸ್ ಮಲ್ಕೊಂಡ್ವಿ ನೋಡ್ರಿಪ್ಪ.